ಗುಣ ಮೀರಿದ ದಿನಕರನಾಥನ ತಡಬಳಕೆ ಚೆಲ್ಲಿನ ಕೋಟೆಯ ಹೊನ್ನಿನ ಬಳಪು, ಚೆಲ್ಲಿನ ಕೋಟೆಯ ಹೊನ್ನಿನ ಬಳಪು, ಚೆಲ್ಲಿನ ಕೋಟೆಯ ಹೊನ್ನಿನ ಬಳಪು, ಚೆಲ್ಲಿನ ಕೋಟೆಯ ಹೊನ್ನಿನ ಬಳಪು, ಎನಿತು ಗಣತೆ ಮಿಗೆ ಶೋಭು ಪುದಮಗೆ, ಎನಿತು ಗಣತೆ ಮಿಗೆ ಶೋಭು ಪುದಮಗೆ, ನಾಗಲೋಕ ಸುರರಿಗೆ ಸಮನನೆ ಪದ, ನಾಗಲೋಕ ಸುರರಿಗೆ ಸಮನನೆ ಪದ, ಎನಿತು ನಗರವಿದು ಶೋಭು ಪದ, ಮಿಗ ಸೊಗಸೆ ಮಿಗ ಸೊಗಸೆ ಮಿಗ ಸೊಗಸೆ. ಲಂಕಾಪಟ್ಟಣದ ಹೊರಾಂಗಣವೇ ಇಷ್ಟು ಅದ್ಭುತವಾಗಿರುವುದಲ್ಲ, ಇನ್ನು ಒಳಾಂಗಣ ಹೇಗಿರಬಹುದು? ರಾಮಚಂದ್ರ, ಈಗ ಮಧ್ಯರಾತ್ರಿ ಸಮಯ. ನಾನೀಗಲೇ ಸೂಕ್ಷ್ಮ ರೂಪದಲ್ಲಿ ಪ್ರವೇಶಿಸಿ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸ್ತೇನೆ. ಜಯ ಜಯ ಶ್ರೀರಾಮ್.
ಧೀರಳು ನಾನು ದಾರುಣಿಯೊಳಗೆ ಘೋರ ಪರಾಕ್ರಮಿ ದುರದೊಳಗೆ, ಧೀರಳು ನಾನು ದಾರುಣಿಯೊಳಗೆ ಘೋರ ಪರಾಕ್ರಮ ದುರದೊಳಗೆ, ಘೋರ ಪರಾಕ್ರಮ ದೂರದೊಳಗೆ, ಘೋರ ಪರಾಕ್ರಮ ದೂರದೊಳಗೆ. ವರವನ್ನು ಪಡೆದಿಯೋ ಸರಸಿ ಜಪವನು, ವರವನ್ನು ಪಡೆದಿಯೋ ಸರಸಿ ಜಪವನು, ಸರಿಸಬರೋರು ಸರಿಸಬರೋರು. ತ್ರಿಲೋಕ ವಿಖ್ಯಾತ ಪರಾಕ್ರಮಿಯಾದ ರಾವಣೇಶ್ವರರ ತಂಗಿಯಾದ ನಾನೇ ಲಂಕಿಣಿಯು. ನನ್ನ ಪರಾಕ್ರಮಕ್ಕೆ ಮೆಚ್ಚಿ ನಮ್ಮ ಅಣ್ಣನಾದ ರಾವಣೇಶ್ವರನು ಈ ಲಂಕಾ ನಗರದ ಭಾರವನ್ನು ನನಗೆ ವಹಿಸಿರುವನು. ಅಲ್ಲದೆ ಯಕ್ಷ ಕಿನ್ನರ ಕಿಂಪುರುಷ ಗಂಧರ್ವಾದಿಗಳು ನನ್ನನ್ನು ನೋಡಿದ ಮಾತ್ರದಲ್ಲಿ ತತ್ತರಿಸಿ ಗಡಗಡ ನಡುಗಿ ಬೆದರಿ ಬೆಂಡಾಗಿ ಓಡಿ ಹೋಗುವರು. ಈ ನಗರದೊಳಗೆ ನನ್ನ ಅಪ್ಪಣೆ ಇಲ್ಲದೆ ಒಂದು ಗಂಡು ನೊಣವೂ ಸಹ ಪ್ರವೇಶಿಸುವಂತಿಲ್ಲ. ನಾನು ಕ್ಷಣಕಾಲ ನಿದ್ರಿಸುತ್ತೇ, ನಿದ್ರೆ ಬರುತ್ತಿರುವುದು, ನಿದ್ರಿಸುವೆನು.
ರನ್ನದ ಪವಳದ ಜನಗೊನೆ ಮೀರಿದ ದಿನಕರ ನಾಟಂತಡ ಬಡೆಯಿಲ್ಲದೆ. ರನ್ನದ ಪವಳದ ಜನಗೊನೆ ಮೀರಿದ ದಿನಕರ ನಾಟಂತಡ ಬಡೆಯಿಲ್ಲದೆ. ಕಲ್ಲಿನ ಕೋಟೆಯ ಹೊನ್ನಿನ ಬಳಪು, ಕಲ್ಲಿನ ಕೋಟೆಯ ಹೊನ್ನಿನ ಬಳಪು, ಕಲ್ಲಿನ ಕೋಟೆಯ ಹೊನ್ನಿನ ಬಳಪು. ಜನತು ಗಣತೆ ಮಿಗ ಶೋಭ ಪದಮಗೆ, ಜನತು ಗಣತೆ ಮಿಗ ಶೋಭ ಪದಮಗೆ. ನಾಗಲೋಕ ಸುರರಿಗೆ ಸಮನೆನಪು, ನಾಗಲೋಕ ಸುರರಿಗೆ ಸಮನೆನಪು. ಎನಿತು ನಗರವಿದು ಶೋಭ ಮಿಗ ಸೊಗಸೆ, ಮಿಗ ಸೊಗಸೆ, ಮಿಗ ಸೊಗಸೆ.